Channapatna ಈಗ ಇದು ಉಪಚುನಾವಣೆ ಉಸ್ತುವಾರಿ ತಮಗೆ ವಹಿಸಿದ್ದಾರೆ, ಹೇಗೆ ನಡೀತಿದೆ ಸರ್?
ಇನ್ನೂ ಟೈಮ್ ಇದೆ ಬೇಕಾದಷ್ಟು. ಆಮೇಲೆ ನಾವೆಲ್ಲ ದೊಡ್ಡ ಪ್ರಮಾಣದಲ್ಲಿ ಈ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಸೋತಿದ್ದೀವಿ. ನಮ್ಗೆ ಏನು ಶಕ್ತಿ ಇದೆ? ಏನೋ ಜನ ಅವಕಾಶ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಸರ್ಕಾರ ಮಾಡಲಿಕ್ಕೆ. CM, DCM, ನಾವೆಲ್ಲ ಒಂದಷ್ಟು ಜನರ ಸೇವೆ, ಅಭಿವೃದ್ಧಿ ಕಡೆ ಗಮನ ಹರಿಸ್ತೀವಿ. ಚುನಾವಣೆನ ಜನರು ತೀರ್ಮಾನ ಮಾಡಬೇಕಾಗುತ್ತೆ. ಈಗ ನಾವು ಏನು ದೊಡ್ಡ ಪ್ರಮಾಣದಲ್ಲಿ ಶಕ್ತಿ ಇದೆ ಅಂತ ಹೇಳ್ಕೊಳಕ್ಕಾಗಲ್ಲ. ಎಲ್ಲ 2 ಲಕ್ಷ 3 ಲಕ್ಷ ಸೋತಿದ್ದೀವಿ. ನೋಡೋಣ, ಜನರ ಹತ್ರ ಹೋಗ್ತೀವಿ. ನಾವು ಮಾಡಿರೋ ಕೆಲಸ, ಕಾರ್ಯಕ್ರಮ, ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಹಿಡ್ಕೊಂಡು ಭಿಕ್ಷೆ, ದಯಮಾಡಿ ಸಹಾಯ ಮಾಡ್ರಪ್ಪ ಅಂತ ಜನ ಏನ್ ತೀರ್ಮಾನ ಮಾಡ್ತಾರೆ ನೋಡೋಣ.
ಸರ್, ಚನ್ನಪಟ್ಟಣದಲ್ಲಿ ಸರ್ ಲೋಕಸಭಾ ಚುನಾವಣೆಯಲ್ಲಿ ಚನ್ನಪಟ್ಟಣದಲ್ಲಿ ಬೇರೆ ಯಾವ ಕ್ಷೇತ್ರದಲ್ಲಿ ಇಲ್ದಿರೋಷ್ಟು ಜನ ಕಾಂಗ್ರೆಸ್ನ ಕೈ ಹಿಡಿದಿದ್ದಾರೆ.
ಹೌದು,
ಅದು ಗಣನೆಗೆ ತೆಗೆದುಕೊಂಡು ಯಾವ ರೀತಿ ಪ್ಲಾನ್ ಮಾಡ್ಕೋತೀರಿ ಏನು ಅಂತ?
ಅದು ನಮಗೆ ಆಶಾದಾಯಕವಾದಂಥ ಒಂದು 4 ತಾಲೂಕಿನಲ್ಲಿ ಅದೊಂದು ಬೆಳವಣಿಗೆ ಅಂತ ಅನ್ಕೋಬಹುದು. ನಮ್ಗೆ 17-18 ಸಾವಿರ ಓಟ್ ಇದ್ದಂಥ ಅಸೆಂಬ್ಲಿ ಟೈಮ್ನಲ್ಲಿ 85,000ಕ್ಕೆ ಅಂದರೆ 70,000 ಓಟನ್ನು ಹೆಚ್ಚು ಕಡಿಮೆ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ.
85,000.
ಬಹುಶಃ ನಮಗೆ ಅದೊಂದು ಜನರ ಮೇಲೆ ವಿಶ್ವಾಸ ಇಟ್ಟು ಈ ಚುನಾವಣೆನ ನಾವು ಹೋಗುವಂಥ ಒಂದು ಸಂದರ್ಭ. ಬಟ್ ಆದರೂ ಸಹ ಈ ದೊಡ್ಡ ನಾಯಕರ ವಿರುದ್ಧ ಹೋಗ್ಬೇಕಲ್ಲಪ್ಪ, ಅದರಿಂದ ಒಂದು ಸ್ವಲ್ಪ ಯೋಚನೆ ಮಾಡಿ ಮಾಡೋಣ.
ನಿಮ್ ಕಡೆಯಿಂದಲೂ ದೊಡ್ಡ ನಾಯಕರು ನಿಂತ್ಕೋತಾರ ಸರ್, ಹೇಗೆ ಸರ್?
ಅವರ ರಾಜಕೀಯ ರಾಜಕೀಯ ಅಂತ್ಯ ಇಲ್ಲಿಂದನೇ ಆಗುತ್ತೆ ಅಂತ, ಅಧ್ಯಾಯ ಎಲ್ಲಿ ಶುರುವಾಗುತ್ತೋ ರಾಜಕೀಯ ಜೀವನ ಅಲ್ಲಿಂದನೇ ಮುಕ್ತಾಯ ಆಗುತ್ತೆ ಅಂತ ಸಿ.ಪಿ. ಯೋಗೇಶ್ವರ್ ಹೇಳಿದ್ರು.
ಇರ್ಲಿ, ದೇವ್ರವ್ರಿಗೆ ಒಳ್ಳೇದ್ ಮಾಡ್ಲಿ.
ಸೊ ಯಾರಿಗೆ ಅಂತ ಗೊತ್ತಿಲ್ಲ ಅವ್ರು ಹೇಳಿದ್ದು.
ಇಲ್ಲ, DCMಗೆ ಅಂತಾನೆ ಹೇಳಿದ್ದಾರೆ ಸರ್.
ಅಲ್ಲಲ್ಲ, ಅವ್ರು ಹೇಳಿದ್ದು ಅರ್ಥ ಹತ್ತು ಹಲವಾರು ಕಡೆ ಗಮನ ಎಳೀತದೆ.
DCM Raj.
ಈಗ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಲ್ಲೇ ಮುಕ್ತಾಯ ಆಗ್ತಂದ್ರೆ, ಯಾರು ಎಲ್ಲಿಂದ ಸ್ಟಾರ್ಟ್ ಆಯ್ತು ಯಾರಿಗೆ ಅಂತ ನೋಡೋಣ, ಕೇಳ್ತೀವಿ.
ದೇವ್ರವ್ರಿಗೆ ಒಳ್ಳೇದ್ ಮಾಡ್ಲಿ.
ಅವನ್ನೇ ಒಂದ್ ಸ್ವಲ್ಪ ಫೋನ್ ಮಾಡಿ.
ಸರ್, GT Deve Gowda ಹೇಳಿದ್ದಾರೆ
sir, DCM ಏನಾರ ಬರ್ತಾರ ಸರ್? DCM ಅವ್ರೇನಾದ್ರು ನೀವು ಜವಾಬ್ದಾರಿ ತಗೊಂಡಿದ್ರಿ, ಹಾಗಾಗಿ
ಕ್ಯಾಂಡಿಡೇಟ್ ವಿಚಾರ ಏನು ಎಂತು ಅಂತೇಳಿ ಪಕ್ಷ, DCM, CM, so ಮಾಜಿ ಲೋಕಸಭಾ ಸದಸ್ಯರಿದ್ದಾರೆ, ಶಾಸಕರುಗಳಿದ್ದಾರೆ, ಮುಖಂಡರುಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಎಲ್ಲರೂ ಕೂತು ತೀರ್ಮಾನ ಮಾಡ್ತಾರೆ.
ನೀವು ಪ್ರವಾಸ ಏನಾದ್ರು ಪ್ರಾರಂಭ ಮಾಡ್ತೀರಾ ಸರ್? ಕ್ಷೇತ್ರದಲ್ಲಿ ಪ್ರವಾಸ ಏನಾದ್ರು ಪ್ರಾರಂಭ ಮಾಡ್ತೀರಾ?
ನೋಡೋಣ, ಇನ್ನೂ ಟೈಮ್ ಇದೆಯಲ್ಲಪ್ಪ, ಈಗ ಖಾಲಿ ಆಗಿದೆ, ನೋಟಿಫಿಕೇಶನ್ ಮಾಡಬೇಕು.
ಸಿ.ಪಿ. ಯೋಗೇಶ್ವರ್ ಅವರು ಮಾತು ಹೇಳಿದ್ದಾರೆ ಸರ್, ನಿಮ್ಮ ಉಸ್ತುವಾರಿನಲ್ಲಿ ಆಗಿದ್ದಕ್ಕೆ ಡಿ ಗ್ಯಾಂಗ್ ಅಂತ ಹೇಳಿದ್ದಾರೆ ಸರ್.
ಅಂದ್ರೆ ನಿಮ್ಮ ಪ್ರಭಾವ ಹೆಚ್ಚಾಗಿ ಬೀರ್ತಾ ಇದೆ ಸರ್ ಈ ಬಾರಿ.
ಹೇಳಿ, ಈಗ ಅವರು ಆಲೆ ಸರ್ಕಾರ ರಚನೆ ಮಾಡಿದ್ರು, ತೆಗೆದ್ರು, ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆದ್ರು, ಈ ರಾಜ್ಯದ ನಾನೇ ಲೋಕ ಒಕ್ಕಲಿಗರ ಲೀಡ್ರು ಅಂದ್ರು.
ಯಡಿಯೂರಪ್ಪನವ್ರನ್ನ ತೆಗೆದ್ರು, ಕುಮಾರಸ್ವಾಮಿನ ತೆಗೆದ್ರು.
ನಾನು ನೋಡ್ತಾ ಇದ್ದೀನಿ ಯೋಗೇಶ್ ಅವ್ರನ್ನ, ಯೋಗೇಶ್ ಅವ್ರ ಸ್ಪೀಡು ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೀನಿ. ನನಗೆ ಬಹಳ ಬೇಕಾದ ಆತ್ಮೀಯರು, ಅವ್ರ ಸ್ಪೀಡು ಹೋಗ್ಲಿ ಹಿಂಗೆ.
ಈ ಕಡೆ ಗಾಡಿಗಳು ಹಿಂತಿರುಗಿ.
ಸರ್, ಇನ್ನೊಂದು.